ಎಲ್ಲರಿಗೂ ನಮಸ್ಕಾರ. ಮಂಜುಳಾ ಅಡುಗೆ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿವಸ ಮಡಕೆ ಕಾಳಿನ ಪಲ್ಯ ಹೇಗೆ ಮಾಡುವುದೆಂದು ನೋಡೋಣ. ಯಾರಾದರೂ ಬ್ಯಾಚುಲರ್ಸ್ ಇರಲಿ ಅಥವಾ ಹೊಸದಾಗಿ ಕಲಿಯೋರಂಥವರಿಗೆ ಈಸಿಯಾಗಿ ಹೇಗೆ ಮಾಡುವುದೆಂದು ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ನಾನು ಮಡಕೆ ಕಾಳನ್ನು ಒಂದು 6-7 ಅವರ್ಸ್ ನೆನೆಸ್ಬಿಟ್ಟು ಓವರ್ ನೈಟ್ನಲ್ಲಿ ಈ ಒಂದು ಮೊಳಕೆಯನ್ನು ಮಾರ್ನಿಂಗ್ ಅಂದರೆ ಮೊಳಕೆ ಬಂದಿರುತ್ತೆ. ಆ ಮೊಳಕೆ ಬರ್ಸಿದಂತಹ ಕಾಳಿನ ಪಲ್ಯ ಇದು ಮಡಿಕೆ ಕಾಳು. ನಾನಿಲ್ಲಿ ಒಂದು ಪ್ಯಾನಿಗೆ ಎಣ್ಣೆಯನ್ನು ಹಾಕಿ ಒಂದು ಈರುಳ್ಳಿಯನ್ನು ಏನು ಮಾಡಿದ್ದೀನಿ, ಹೆಚ್ಚು ಹಾಕಿದ್ದೀನಿ. ಸ್ವಲ್ಪ ಕರಿಬೇವು ಸೊಪ್ಪನ್ನು ಕೂಡ ಹಾಕಿದ್ದೀನಿ. ನಂತರ ನಾನು ಹಸಿ ಖಾರದ ಪೇಸ್ಟನ್ನು ಹೇಳಿದ್ದೀನಲ್ಲ, ಜಿಂಜರ್ ಗಾರ್ಲಿಕ್ ಮತ್ತು ಹಸಿಮೆಣ್ಸಿನ್ಕಾಯಿನ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡೆ ನಾನು ಗ್ರೈಂಡ್ ಮಾಡ್ಕೊಂಡಿರ್ತೀನಿ. ನಾ ಯಾವುದೇ ಕಾರಣಕ್ಕೂ 2-3 ದಿವಸಕ್ಕೆ ಆಗೋಷ್ಟೆಲ್ಲ ಮಾಡಿಟ್ಟಿರೋದಿಲ್ಲ, ಆಗಿಂದಾಗೆ ಮಾಡ್ಕೊತೀನಿ. ನೋಡ್ತಾ ಇದ್ದೀರಾ, ಅದನ್ನು ಕೂಡ ಒಂದು ಸ್ಪೂನಷ್ಟು ಹಾಕಿದೆ. ಆಮೇಲೆ ಒಂದು ಟೊಮೆಟೊನ ಕೂಡ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನಂತರ ಸ್ವಲ್ಪ 1/4 ಟೀ ಸ್ಪೂನಷ್ಟು ಅರಿಶಿಣ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ನೀಟಾಗಿ ಇದೆಲ್ಲ ಫ್ರೈ ಆದ ತಕ್ಷಣ ಮಡಿಕೆ ಕಾಳನ್ನು ಕೂಡ ನಾನು ತೊಳೆದು ಇಟ್ಕೊಂಡಿದ್ದೀನಿ. ಕೆಲವರು ಮಡಿಕೆ ಕಾಳನ್ನು ಹುರಿತಾರೆ, ನಾ ಏನು ಹುರಿಯೋದಿಲ್ಲ. ನೀಟಾಗಿ 2 ಸರ್ತಿ ನಾನು ಮೊಳಕೆ ಬಂದ ಮೇಲೇನೂ ಕೂಡ ಮುಂಚೆನೂ ತೊಳೆದು ಇಟ್ಕೊಂಡಿರ್ತೀನಿ. ಆಮೇಲೆ ಮೊಳಕೆ ಬಂದ ಮೇಲೂ ಕೂಡ ನಾನು ಏನು ಮಾಡ್ತೀನಿ, ಮಡಿಕೆ ಕಾಳನ್ನು ನಾನು ತೊಳ್ಕೊಳ್ತೀನಿ. ಹುರಿಯೋದೇನು ಅವಶ್ಯಕತೆ ಇಲ್ಲ. ಇಲ್ಲಿನೇ ನೀಟಾಗಿ ನೀರು ಹಾಕೋಕ್ಕಿಂತ ಮುಂಚೆನೇ ಎಣ್ಣೆಯಲ್ಲಿನೇ ನೀಟಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಮಾಡಿ ಆದ ನಂತರ ಬೇಗ ಕಾಳು ಬೇಯಲು ಬಹಳ ಏನು ನೀರಿನ ಅವಶ್ಯಕತೆ ಇಲ್ಲ, ಬೇಗ ಬೆಂದ್ಬಿಡುತ್ತೆ. ಹೆಸರು ಕಾಳಾಗಲಿ ಮಡಿಕೆ ಕಾಳಾಗಲಿ. ನಾನಿವಾಗ ಸ್ವಲ್ಪ ನೀರು ಹಾಕಿ 1 ಸ್ಪೂನಷ್ಟು ಗುರಳು ಪುಡಿ, 1.5 ಟೀ ಸ್ಪೂನಷ್ಟು ಶೇಂಗಾ ಪುಡಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಒಂದು 1/4 ಟೀ ಸ್ಪೂನಷ್ಟು ಗರಂ ಮಸಾಲ. ಬೇಕಂದರೆ ಗರಂ ಮಸಾಲ ಹಾಕ್ಕೊಳ್ಳಿ, ಬೇಡ ಅಂದರೆ ಆಪ್ಷನಲ್, ಅದು ನಿಮ್ಮ ನಿಮ್ಮ ಇಷ್ಟ. ನೋಡಿ, ಇದನ್ನೆಲ್ಲ ಹಾಕಿಬಿಟ್ಟು ನೀಟಾಗಿ ಒಂದು ಸರ್ತಿ ಮಿಕ್ಸ್ ಮಾಡಿ ಒಂದು ಪ್ಲೇಟನ್ನು ಮುಚ್ಚಿದರೆ ಬೇಗ ಬೇಯುತ್ತೆ. ವಯಸ್ಸಾದವರಿಗಾದರೆ ಸ್ವಲ್ಪ ನೀರನ್ನು ಜಾಸ್ತಿ ಹಾಕಿ ಬೇಯಿಸ್ಕೋಬೇಕಾಗತ್ತೆ. ವಯಸ್ಸಿರೋರಿಗಾದರೆ ಇದೇ ಥರ ಆದರೆ ಮಡಿಕೆ ಕಾಳು ಪಲ್ಯ ಎಲ್ರಿಗೂ ಇಷ್ಟ ಆಗುತ್ತೆ. ಇದು ಖಡಕ್ ರೊಟ್ಟಿ ಜೊತೆ ಭಾರಿ ಟೇಸ್ಟ್ ಅನಿಸುತ್ತೆ. ಖಡಕ್ ರೊಟ್ಟಿ ಆದರೆ ಭಾರಿ ತೆಳ್ಳಗೆ ಖಡಕ್ ರೊಟ್ಟಿ ಇರುತ್ತಲ್ಲ, ಅದ್ರ ಜೊತೆ ಬೆಸ್ಟ್ ಕಾಂಬಿನೇಷನ್ ಕಾಳು ಪಲ್ಯಗಳು. ನಮ್ಮ ಮನೇಲಂತೂ ಕಾಳು ಪಲ್ಯ ಇತ್ತಂದರೆ ಈ ಒಂದು ಖಡಕ್ ರೊಟ್ಟಿನೇ ಕೇಳ್ತಾರೆ ಮೆತ್ತನ ರೊಟ್ಟಿಗಿಂತ. ನೋಡಿ, ಬಿಸಿ ಬಿಸಿ ಆದಂತಹ ಮಡಿಕೆ ಕಾಳು ಪಲ್ಯ ರೆಡಿಯಾಗಿದೆ. ನಿಮಗೂ ಕೂಡ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.